ಬಂದಂತಹ ಎಂಟ್ರೆನ್ಸ್ ಇದು. ಸೊ ಕಲ್ಯಾಣಿ ಮಿಡಲಲ್ಲಿ ಗಣಪತಿನ ಕೂರಿಸಿದ್ದಾರೆ. ನಾನು ತೋರಿಸ್ತೀನಿ ನೋಡಿ, ಅಲ್ಲೇ ಬಂದ ಮಾಸ್ಟರ್ ಪೀಸ್.
ನಮಸ್ತೆ. ಉತ್ಸವ ಇದೆ.
19 ತಾರೀಕು ದೀಪೋತ್ಸವ ಇದೆ. Okay, Friday.
ಆಮೇಲೆ ಅದ್ರ ನೆಕ್ಸ್ಟ್ ಡೇ ಹೋಮ ಅನ್ನದಾನ.
ಹಾಂ.
ಶನಿವಾರ.
ಇವತ್ತು ನಾನು ಬಂದದ್ದು ಎಲ್ಲಿಗಪ್ಪ ಅಂತಂದರೆ ಹಿರೇಮಗಳೂರಲ್ಲಿ ಕೂರಿಸಿರುವಂತಹ ಕಲ್ಯಾಣಿ ಗಣಪತಿ. ಸೊ ನಾನು ಹಿಂದೆ ಇರೋದು ಕಲ್ಯಾಣಿ ಗಣಪತಿ. ಸೊ ಈ ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. Welcome and welcome back to my YouTube channel. ನಾನಿವತ್ತು ಬಂದಿರೋದು ಎಲ್ಲಿಗಪ್ಪ ಅಂತಂದರೆ ಹಿರೇಮಗಳೂರು ಹತ್ರ ಕೂರಿಸಿರೋ ಕಲ್ಯಾಣಿ ಗಣಪತಿ ನೋಡಲಿಕ್ಕೆ. ಸೊ ನೀವಿನ್ನೂ ಯಾರು ಇಲ್ಲಿಗೆ ಬಂದಿಲ್ಲ, ಇನ್ನೊಂದು 4-5 ದಿನ ಇರುತ್ತೆ. ನೆಕ್ಸ್ಟ್ ಮಂಡೇ ಅನಿಸುತ್ತೆ ಮೋಸ್ಟ್ಲಿ ಬಿಡೋದು ಗಣಪತಿನ. ಸೊ ಇನ್ನು ಯಾರು ಕೂಡ ಬಂದಿಲ್ಲ ಇಲ್ಲಿಗೆ, ಆದಷ್ಟು ಬೇಗ ಬಂದು ಗಣಪತಿನ ನೋಡಿ. ತುಂಬ ಸಖತ್ತಾಗಿ ಮಾಡಿದ್ದಾರೆ ಡೆಕೋರೇಷನ್ ಅಂತೂ. ಸೊ ನನಗೆ ಬಂದೆ ನೋಡಿ ಗಣಪತಿನ, ನಿಮಗೂ ಕೂಡ ತೋರಿಸ್ತೀನಿ. ಲಾಸ್ಟ್ ಟೈಮಲ್ಲಿ ಬರಬೇಕಂತ ಅಂದ್ಕೊಂಡಿದ್ದೆ, ಸೊ ಬರೋಕ್ಕಾಗಿರಲಿಲ್ಲ. ನೋಡಿ, ಗಣಪತಿ ಸಖತ್ತಾಗಿದೆ ಗುರು. ಮತ್ತು ಮೇ ಬಿ ಇನ್ನೊಂದು ವಾರ ಇರ್ತದೆ. ಸೊ ಆದಷ್ಟು ಯಾರ್ಯಾರು ನೋಡಿಲ್ಲ ಇನ್ನೂ ಕೂಡ ಬಂದು ಒಂದ್ಸಲ ದರ್ಶನ ಮಾಡ್ಕೊಳ್ಳಿ ಬಾಸ್ನ. ಬಂದಂತಹ ಎಂಟ್ರೆನ್ಸ್ ಇದು. ಸೊ ಕಲ್ಯಾಣಿ ಮಿಡಲಲ್ಲಿ ಗಣಪತಿನ ಕೂರಿಸಿದ್ದಾರೆ. ಸೊ ನೋಡಿ, ಸುತ್ತ ಈ ಥರ ಇದೆ ಕಲ್ಯಾಣಿ ಪ್ಲೇಸ್. ಒಂಥರ ಸಖತ್ತಾಗಿದೆ ಗುರು ಮಾತ್ರ. ಈ ಲೈಟಿಂಗ್ಸಿಗೂ ಬ್ಯಾಕ್ಗ್ರೌಂಡಲ್ಲಿ ಬಾಸ್ ಇರೋದಕ್ಕೂ ಸಖತ್ತಾಗಿದೆ. ಸೊ ಇನ್ನೂ ಯಾರ್ಯಾರು ನೋಡಿಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಬಂದು ಆದಷ್ಟು ಬೇಗ ನೋಡಿ. ಇನ್ನೊಂದು ವೀಕ್ ಅಷ್ಟೇ ಮ್ಯಾಕ್ಸಿಮಮ್ಮು. ನೆಕ್ಸ್ಟ್ ವೀಕ್ ಇದು ಗಣಪತಿನ ಬಿಡ್ತಾರೆ. ಮಾಡ್ಕೊಂಡಾಯ್ತು. ನನ್ನ ಫ್ರೆಂಡಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವನು ಬರ್ತೀನಿ ಮಗ, ವೀಡಿಯೋ ಮಾಡ್ಕೋತಾ ಇರೋ ಅಂತ ಹೇಳ್ದ. ಸೊ ಇನ್ನೂ ಕೂಡ ಬಂದಿಲ್ಲ. ಇಲ್ಲೇ ಬಂದ ನೋಡಿ, ಅವನ್ನ ತೋರಿಸ್ತೀನಿ ನೋಡಿ ಈಗ ಯಾರು ಅಂತೇಳಿ. ಅವನ್ನ ತೋರಿಸ್ತೀನಿ ನೋಡಿ, ಅಲ್ಲೇ ಬಂದ ಮಾಸ್ಟರ್ ಪೀಸ್. ಬಾರೋ ರಾಜ್ಕುಮಾರ್. ಇವನೇ ನೋಡಿ ಗೈಸ್, ಕಲೆಕ್ಷನಿಗೆ ಅಂತ ಹೋಗ್ಬಿಟ್ಟು ಈಗ ಬರ್ತಾನೆ. ಹಾಯ್ ಮಾಡು.
ನಮಸ್ತೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬೆಂಗಳೂರಿಂದ ಕಳ್ಸಿದ್ದೀವಿ. ಹಾಯ್ ಮಾಡು.
ನಮಸ್ತೆ. ಮಾಡ್ಕೊಂಡ ಇಲ್ಲ?
ಓ, ಎಲ್ಲ ಮಾಡ್ಕೊಂಡೆ ಆಲ್ಮೋಸ್ಟ್. ಸ್ವಲ್ಪ ಹೇಳು, ಇಷ್ಟು ಇದನ್ನ ಕೂರ್ಸಕ್ಕೆ ಹಿಡಿದು ಎಷ್ಟು ವರ್ಷ ಆಯಿತು?
ಇದು ಎರಡನೇ ವರ್ಷ.
ಎರಡನೇ ವರ್ಷನಾ? ಯಾವತ್ತು ಬಿಡೋದು?
22ನೇ ತಾರೀಕು ಸೋಮವಾರ.
22ನೇ ತಾರೀಕು.
19ನೇ ತಾರೀಕು ದೀಪೋತ್ಸವ ಇದೆ.
19 ತಾರೀಕು ದೀಪೋತ್ಸವ ಇದೆ, ಓಕೆ, ಫ್ರೈಡೆ.
ಆಮೇಲೆ ಅದ್ರ ನೆಕ್ಸ್ಟ್ ಡೇ ಹೋಮ ಅನ್ನದಾನ.
ಹಾಂ, 20.
ಶನಿವಾರ.
ಓಕೆ.
ಅದ್ರ ನೆಕ್ಸ್ಟ್ ಡೇ ಏನಿಲ್ಲ, ಆರ್ಕೆಸ್ಟ್ರಾ ಇದೆ.
ಆರ್ಕೆಸ್ಟ್ರಾ ಇದೆಯಾ? ಗಾಯ್ಸ್, ಕೇಳಿಸ್ಕೊಂಡ್ರಲ್ಲ, ಇನ್ನೂ ಯಾರ್ಯಾರು ನೋಡಿಲ್ಲ ಗಣಪತಿನ, ಸೊ ಆದಷ್ಟು ಬೇಗ ಬಂದು ಗಣಪತಿ ದರ್ಶನ ಮಾಡ್ಕೊಳ್ಳಿ.